ಜೈಪುರದಲ್ಲಿ
ಇದು ಜೈಪುರದ ಅಮರ್ ಕೋರ್ಟ್.
ಮಹಾರಾಜರ ಕೋಟೆಗಳು
ಅಮರ್ ಕೋರ್ಟ್ ನೋಡ್ರಿ, ಕೋಟೆ ಎಷ್ಟು ದೊಡ್ಡದದ.
ತಲೆ ಎತ್ತಿ ನಿಂತಿವೆ. ಸಾವಿರಾರು ವರ್ಷಗಳ ಕಳೆದರೂ ಕೂಡ ಕೋಟೆಗೆ ಯಾವುದೇ ರೀತಿಯಾದಂತಹ ಗೋಡೆಗಳ ಬೀಳುವುದಾಗಲಿ, ಕ್ರ್ಯಾಕ್ ಬೀಳುವುದಾಗಲಿ, ಯಾವುದೇ ರೀತಿಯಾದಂತಹ ಕಟ್ಟಡಗಳಿಗೆ ಯಾವುದೇ ಧಕ್ಕೆಗಳಾಗದ ಹಾಗೆ ದೊಡ್ಡ ದೊಡ್ಡ ಇಮಾರತ ಕಲ್ಲುಗಳಿಂದ ನಿರ್ಮಾಣಗೊಂಡಿರುವಂತಹ ಕೋಟೆಗಳು ಅದ್ಭುತವಾದಂತಹ ಜೈಪುರ್ ಸಿಟಿಯಲ್ಲಿ ಇವೆಲ್ಲ ಕಂಡುಬರುತ್ತವೆ.
ವಿಶೇಷ ವಿಶೇಷ ಭಾರತದಲ್ಲಿ ಅಮರ್ ಕೋರ್ಟ್ ಜೈಪುರ್ ಅಮೀರ್ ಫೋರ್ಟ್.
ಜಗತ್ತಿನಲ್ಲಿ ಅತಿ ಹೆಚ್ಚು ಕೋಟೆಗಳು ಹೊಂದಿರುವ ಜೈಪುರ ಅನ್ನಿಸ್ತದೆ. ಜೈಪುರ್ನಲ್ಲಿರ್ತಕ್ಕಂಥ ಕೋಟೆಗಳು ಸಾಕಷ್ಟು ಗುಡ್ಡ ಬೆಟ್ಟಗಳು ಸಾಕಷ್ಟು ಆಗಿವೆ. ಒಮ್ಮೆಯಾದರೂ ನೀವು ಈ ಪ್ರವಾಸವನ್ನು ಕೈಗೊಳ್ಳಬೇಕು.